ನೋಡ್ರಿ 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 ನೋಡ್ರಿ, ಇದು ಏನು ಅಸಹ್ಯ ನೋಡ್ರಿ, ನನಗೆ ನೋಡಕ್ಕೆ ಅಸಹ್ಯ ಆಯ್ತು. ಲುಕ್, ಗೇ ಗೇ ಅಂದರೆ ಸಲಿಂಗಿ. ಸಲಿಂಗ ಕಾಮ ಅಪರಾಧ ಅಲ್ಲ, ತಪ್ಪಲ್ಲ. ಸಲಿಂಗ ಕಾಮ ಗೇ ಇರ್ಬೋದು, ಲೆಸ್ಬಿಯನ್ ಇರ್ಬೋದು, ಟ್ರಾನ್ಸ್ಜೆಂಡರ್ ಇರ್ಬೋದು, ನನಗದ್ರ ಯಾವುದ್ರ ಬಗ್ಗೆನೂ ವಿರೋಧ ಇಲ್ಲ. ಕೆಲವ್ರಿಗೆ ಉಪ್ಪಿಟ್ಟು ಇಷ್ಟ, ಕೆಲವ್ರಿಗೆ ದೋಸೆ ಇಷ್ಟ, ಮತ್ತು ಕೆಲವ್ರಿಗೆ ಚಿಕನ್ ಬಿರಿಯಾನಿ ಇಷ್ಟ. See, sex is also that. Straight ಅಂತೀವಿ ನಾವು, ಅಂದರೆ ಬಿಟ್ವೀನ್ ಗಂಡು ಅಂಡ್ ಹೆಣ್ಣು. But between a man and man, ಗಂಡು ಗಂಡಿನ ನಡುವೆ ಕೂಡ ಒಂದು ಲೈಂಗಿಕತೆ ಉಂಟಾಗುತ್ತೆ, ಅದು ನಿಷಿದ್ಧವಲ್ಲ. ನನ್ನ ಪ್ರಕಾರ ಅಪರಾಧ ಅಲ್ಲವೇ ಅಲ್ಲ. ಹೆಣ್ಣು ಹೆಣ್ಣಿನ ಮಧ್ಯೆ ಆಗುತ್ತೆ, ಅದು ಅಪರಾಧ ಅಲ್ಲ. ಇದನ್ನ ಸುಮ್ಮನೆ ವಿಕೃತಿ ಅಂತ ಕರೀತಾರೆ, ಹಾಗಲ್ಲ. They are by birth, they are that. ಜನ್ಮತಃ ಅವ್ರು ಹಾಗಿರ್ತಾರೆ, ಅದಕ್ಕೆ ಬೇರೆ ಏನೂ ಕಾರಣ ಇರಲ್ಲ, ಅದನ್ನ ಅವರು ಕಲ್ತಿರಲ್ಲ ಅಥವಾ ಅದು ದುರಭ್ಯಾಸ ಅಲ್ಲ. It comes by birth. But ಈ ಅಸಹ್ಯ ಅಂತ ನಾನು ಯಾಕಂತ ಇದ್ದೀನಿ ಅಂದರೆ, ಇದನ್ನ ಶೂಟ್ ಯಾಕೆ ಮಾಡ್ಕೋಬೇಕು? Why should you picturise? ಈಗ ಶೂಟಿಂಗ್ ತುಂಬ ಈಸಿ, ಒಂದು ಐಫೋನ್ ಇದ್ರೆ ಸಾಕು, ಬೇಕಾದನ್ನ ಶೂಟ್ ಮಾಡ್ಕೋಬೋದು. ಕೆಲವ್ರಿಗೆ ಅದೊಂದು ಹುಚ್ಚಿರುತ್ತೆ, ತಮ್ಮ ಲೈಂಗಿಕ ಚಟುವಟಿಕೆನ ಶೂಟ್ ಮಾಡ್ಕೊಳ್ಳೋದು. ಶೂಟ್ ಮಾಡ್ಕೊಳ್ಳೋದು ಯಾಕೆ ಅಂದರೆ ಅದನ್ನು ಮತ್ತೆ ಮತ್ತೆ ನೋಡ್ಕೊಳ್ಳೋಕೆ. ಆಯಿತು, ಶೂಟ್ ಮಾಡ್ಕೊಳ್ಳಿ, but why do you allow it to become public? ಒಂದ್ಸಲ ಅದು ಪಬ್ಲಿಕ್ ಆದರೆ my dear friends, that becomes viral. ಮರ್ಯಾದೆ ಹೋಗುತ್ತೆ, ಮಾನ ಹೋಗುತ್ತೆ. ಎಂಥ ಮೂರ್ಖ ಅಂದ್ರೆ, he appears on Facebook and says, ನನ್ನ ಬಗ್ಗೆ ತುಂಬಾ ಅಪಪ್ರಚಾರ ನಡೀತಾ ಇದೆ, ಅದನ್ನ ಯಾರೂ ನಂಬಬೇಡಿ ಅಂತ. ಅವನ ಅಂಧ ಭಕ್ತರೇನಿದ್ದಾರೆ, the idiots of Modi brand, ಅವರು sir we are with you, we are with you. ಏಯ್ ನೋಡ್ರಿ, ಈ ವಿಡಿಯೋ ನೋಡಿ ಆಮೇಲೆ ಹೇಳಿ, are you with him? Do you like this? ಇದು ಈ ಅಸಹ್ಯ ನಿಮಗೆ ಇಷ್ಟವಾಯ್ತಾ? Okay, then love, then appreciate. ಹಾರ ಹಾಕ್ರಿ, ಹಾರ ಹಾಕಿ ಮುದ್ದು ಮಾಡಿ ಆರತಿ ಎತ್ರಿ, ಆಯ್ತಾ? Stop this nonsense. ಒಳ್ಳೆ ಸಂಸ್ಕೃತಿ ನಮ್ಮಲ್ಲಿ ಬೆಳಿಬೇಕು, ಇದನ್ನ ಇಷ್ಟಪಡಬಾರ್ದು. ಇವತ್ತು ಶಾಸಕರನ್ನ ನೋಡಿದ್ರೆ ಅಸಹ್ಯ ಆಗುತ್ತೆ. They go to Bombay, they go to resort. ಯಾರೋ ಬಹಳ ಚೆನ್ನಾಗಿ ಹೇಳಿದ್ದಾರೆ, ಕೆಂಗಲ್ ಹನುಮಂತಯ್ಯನವ್ರಿಗೆ ಮೊದಲೇ ಗೊತ್ತಿದ್ದಿದ್ರೆ ವಿಧಾನಸೌಧ ಕಟ್ಟೋ ಬದಲು ಅಲ್ಲಿ ಎರಡು ರೆಸಾರ್ಟ್ ಕಟ್ತಾ ಇದ್ರು ಅಂತ. ಅಂಥ ಹೀನ ಸ್ಥಿತಿ ನಮ್ಮ ರಾಜಕಾರಣಕ್ಕೆ ಬಂದಿದೆ. And he is a party to it.
He is a party to it. ಯಾವ ಪಕ್ಷ ರೀ? ಯಾವ ಬ್ರಹ್ಮಚಾರಿ ಮೋದಿ ಕಟ್ಟಿಸಿದ ಪಕ್ಷದಲ್ಲಿ ಈ ಅಸಹ್ಯ ನಡೀಬೇಕು? Tell me, tell me, please tell me. ಇದು ಬೇಕಾ? ಇಂಥ ಶಾಸಕ ಬೇಕಾ? ಆಯ್ಕೆ ನಮ್ಮ ಕೈಲಿದೆ. We must elect a decent human being. ಒಬ್ಬ ಒಳ್ಳೆ ನಾಯಕನನ್ನ ಚುನಾಯಿಸಬೇಕು, ಒಬ್ಬ ಒಳ್ಳೆ ನಾಯಕನನ್ನ ಬೆಂಬಲಿಸಬೇಕು. ಅವನು ಸೋತ್ರೂ ಸರಿ, ಗೆದ್ರೂ ಸರಿ, ನೋ ಚ ನೋ ಮ್ಯಾಟರ್, ಬಟ್ ನಮ್ಮ ಓಟು ಒಬ್ಬ ಪ್ರಜ್ಞಾವಂತನಿಗೆ ಬೀಳ್ಬೇಕು. Not to this. ನೋಡಿ ನೋಡಿ ನೋಡಿ, ನೀವೇ ನೋಡಿ, ನೀವೇ ನೋಡಿ, ನಾನೇನು ಮಾತಾಡಬೇಕಾಗಿಲ್ಲ. ಈ ಅಸಹ್ಯವನ್ನ ದಯವಿಟ್ಟು ನೋಡಿ. He is an idiot, he is crazy. ಇವನು ವಿಕೃತಿ, ಇದು ವಿಕೃತಿ. ಈ ಮಾಡ್ತಾ ಇರೋ ಕೆಲಸ ವಿಕೃತಿ ಅಲ್ಲ, ಅದನ್ನ ಶೂಟ್ ಮಾಡಿರೋದು ವಿಕೃತಿ, ಅದನ್ನ viral ಆಗಕ್ಕೆ ಬಿಟ್ಟಿರೋದು ವಿಕೃತಿ. ಈ ಕೆಲಸವನ್ನ ಇವನು ಕೆಲವೇ ದಿನಗಳ ಹಿಂದೆ ಒಬ್ಬ ಮಹಾನ್ ಪತ್ರಕರ್ತ, ವಿಶ್ವವಿಖ್ಯಾತ ಪತ್ರಕರ್ತನ ಜೊತೆ ಮಾಡ್ತಾ ಇದ್ದ. I know it. R R ನಗರದಲ್ಲಿ ಒಂದು ಅಪಾರ್ಟ್ಮೆಂಟ್ ಇಟ್ಕೊಂಡು ಅಲ್ಲಿ ಈ ಕೆಲಸ ನಡೀತಾ ಇತ್ತು. ಫಾರ್ಚುನೇಟ್ಲಿ ಅದರ ವಿಡಿಯೋ ಲೀಕ್ ಆಗಲಿಲ್ಲ. ಆ ಮಹಾನ್ ವಿಶ್ವವಿಖ್ಯಾತ ಪತ್ರಕರ್ತನಿಗೆ ಫ್ಯಾಮಿಲಿ ಇದೆ. He's a bisexual. Bisexuality is also not a crime. ಕೆಲವರು ಬೈಸೆಕ್ಷುವಲ್ಸ್ ಇರ್ತಾರೆ, ಬೈ ಬರ್ತ್ ಇರ್ತಾರೆ. ಆದರೆ ಈ ಅಸಹ್ಯವನ್ನ ಶೂಟ್ ಮಾಡಿ ಸಾರ್ವಜನಿಕರ ಗಮನಕ್ಕೆ ತರೋದಿದೆಯಲ್ಲ, that's a sin, that's a crime. ಅದೊಂದನ್ನೇ ಇಟ್ಕೊಂಡು ಕ ಇವ್ರ ಮೇಲೆ ಕೇಸ್ ಹಾಕ್ಬಿಡ್ಬೋದು. That I am planning, I am contemplating, I will do that. My dear friends, be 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 with me. ದಯವಿಟ್ಟು ಇದನ್ನು ಬೆಂಬಲಿಸಿ. ನಾನು ಯಾವುದನ್ನು ಕೂಡ ನನ್ನ ಚಟಕ್ಕೆ ನಾನು ಪಬ್ಲಿಷ್ ಮಾಡೋದಿಲ್ಲ, ಸಾರ್ವಜನಿಕ ಹಿತಕ್ಕೆ ಮಾಡ್ತೀನಿ. ನಮ್ಮ ಮತದಾರರಿಗೆ ಗೊತ್ತಾಗಲಿ ಅಂತ ಮಾಡ್ತೀನಿ, ಮಾಡಿದ್ದೀನಿ. ನನ್ನ ಬಗ್ಗೆ ಬೇಜಾರಾದರೆ ನನಗೆ ಮೇಲ್ ಕಳಿಸಿ. ನನ್ನ ನನ್ನ ಕೆಲಸ ಇಷ್ಟವಾದರೆ ನನಗೆ ವಾಟ್ಸಪ್ ಮಾಡಿ. ನನ್ನ ವಾಟ್ಸಪ್ ನಂಬರ್ ಇದೆ, ನನ್ನ ಮೇಲ್ I D ಇದೆ. My dear friends, have a wonderful week. Thank you.